ಸ್ನೇಹಿತರೆ, ಬಹಳಷ್ಟು ಜನರು ನನಗೆ ಮಹಾಲಯ ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಅದ ಅಂಥೇಳಿ ಪ್ರಶ್ನೆಯನ್ನು ಕೇಳಿರಿ, ಅದರ ಬಗ್ಗೆ ತಿಳಿಸ್ಕೊಡ್ರಿ ಅಂಥೇಳಿ. ಈಗ ಈ ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಆ ಒಂದು ದಿವಸ ಯಾವ ರೀತಿಯಾಗಿ ನಾವು ಹಿರಿಯರ ಹಬ್ಬ ಅಂತಲೇ ಆಚರಣೆ ಮಾಡ್ತೀವಿ. ಬಹಳಷ್ಟು ಜನರು ಆ ದಿನ ಶ್ರಾದ್ದವನ್ನು ಕೂಡ ಮಾಡ್ತೀರಿ. ಅದಕ್ಕೆ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಸರಿಯಾಗಿ ವಿಡಿಯೋನ ನೋಡ್ರಿ. ಸೆಪ್ಟೆಂಬರ್ 21ನೇ ತಾರೀಕು ಪೂರ್ವ ನಕ್ಷತ್ರ ಶುಭ ಯೋಗದಲ್ಲಿ ಸರ್ವಪಿತೃ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಆ ದಿನ ಬಹಳಷ್ಟು ಜನರು ಗ್ರಹಣ ಅದ ಅಂಥೇಳಿ, ಆ ಗ್ರಹಣ ಸ್ಪಷ್ಟವಾಗಿ ವಿಜ್ಞಾನಿಗಳು ಹೇಳ್ತಾರೆ, ಭಾರತ, ಪಾಕಿಸ್ತಾನ, ನೇಪಾಳ, ಶ್ರೀಲಂಕಾ, ಅಫಘಾನಿಸ್ತಾನ, ಉತ್ತರ ಅಮೇರಿಕ ಮತ್ತು ದಕ್ಷಿಣ ಅಮೇರಿಕದ ಹೆಚ್ಚಿನ ಭಾಗಗಳಲ್ಲಿ ಈ ಗ್ರಹಣ ಸಂಭವಿಸುವುದಿಲ್ಲ. ಅದಕ್ಕಾಗಿ ನಮ್ಮ ದೇಶಕ್ಕೆ ಈ ಗ್ರಹಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸ್ಪಷ್ಟವಾಗಿ ವಿಜ್ಞಾನಿಗಳು ಈಗಾಗಲೇ ತಿಳಿಸ್ಕೊಟ್ಟಾರ ಎಲ್ಲಿ ಎಲ್ಲಿ ಆಗ್ತದ ಈ ಒಂದು ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ಮತ್ತು ದಕ್ಷಿಣ ಪೆಸಿಫಿಕ್ ಭಾಗಶಃ ಸೂರ್ಯಗ್ರಹಣ ಗೋಚರಿಸ್ತದೆ. ಅಲ್ಲಿ ಮಾತ್ರ ನ್ಯೂಜಿಲ್ಯಾಂಡ್ನೊಳಗಿರೋರು, ಅಂಟಾರ್ಟಿಕಾದಲ್ಲಿರುವವರು ಮತ್ತು ದಕ್ಷಿಣ ಪೆಸಿಫಿಕ್ ಭಾಗಶಃ ಸೂರ್ಯಗ್ರಹಣ ಇರೋದ್ರಿಂದ ನಮ್ಮ ದೇಶಕ್ಕೆ ಯಾವುದೇ ರೀತಿಯಾದಂಥ ಸೂರ್ಯಗ್ರಹಣದ ಒಂದು ಆಚರಣೆ ಇರುವುದಿಲ್ಲ. ಸ್ಪಷ್ಟವಾಗಿ ಹೇಳ್ಕೊಡ್ತಾ ಇದ್ದೀನಿ. ಆ ದಿನ ಪ್ರತಿ ವರ್ಷ ಯಾವ ರೀತಿ ಈ ಸರ್ವಪಿತೃ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀರೋ ಅದೇ ರೀತಿಯಾಗಿ ಸರ್ವಪಿತೃ ಅಮಾವಾಸ್ಯೆ ಆಚರಣೆ ಮಾಡಬೇಕು. ನಿಮ್ಮ ಮನೆತನದ ಪದ್ಧತಿಯಂತೆ ಶ್ರಾದ್ದ ಕರ್ಮವನ್ನು ಆ ದಿನ ಸರಿಯಾಗಿ ಮಾಡಿರಿ, ಪಿತೃಗಳಿಗೆ ತೃಪ್ತರಾಗ್ತಾರೆ. ಯಾವುದೇ ಗ್ರಹಣದ ಒಂದು ದೋಷ ಇಲ್ಲ, ಯಾವುದೂ ನಮ್ಮ ಭಾರತಕ್ಕೆ ಛಾಯೇ ಬೀಳುವುದಿಲ್ಲ ಅಂದಮೇಲೆ ನಾವು ಆಚರಣೆ ಕೂಡ ಮಾಡಬಾರ್ದು. ಅಷ್ಟೇ ಅಲ್ಲ, ಯಾವ ರಾಶಿಗೂ ಅಲ್ಲ, ಯಾವ ನಕ್ಷತ್ರಕ್ಕೂ ದೋಷ ಇಲ್ಲ, ಯಾರಿಗೂ ದೋಷ ಇಲ್ಲ. ಯಾರು ಏನೇ ಹೇಳಿದರೂ ಸಹ ಈ ಗ್ರಹಣದ ಆಚರಣೆ ಆಗಿರ್ಬೋದು, ಗ್ರಹಣದ ಬಗ್ಗೆ ಏನು ಒಂದು ಮಾಡಲಿಕ್ಕೆ ಹೋಗಬೇಡ್ರಿ. ಸರ್ವಪಿತೃ ಅಮಾವಾಸ್ಯೆ ಪಿತೃಗಳ ತೃಪ್ತಿಗಾಗಿ ದಾನಗಳನ್ನು ಹೇಳ್ತೀನಿ, ತರ್ಪಣವನ್ನು ಹೇಳ್ಕೊಡ್ತೀನಿ. ಆ ದಿನ ಸರಿಯಾಗಿ ಪಿತೃಗಳನ್ನು ನೆನೆದು ತರ್ಪಣವನ್ನು ಕೊಡ್ರಿ. ಜೊತೆಗೆ ಕೆಲವು ದಾನಗಳನ್ನು ಹೇಳ್ಕೊಡ್ತೀನಿ. ವರ್ಷ ಪೂರ್ತಿ ಮನೆಯಲ್ಲಿ ನೆಮ್ಮದಿ ಇರ್ತೀರಿ. ಅದಕ್ಕಾಗಿ ಸ್ಪಷ್ಟವಾಗಿ ಹೇಳ್ಕೊಟ್ಟಿನಿ, ಯಾವುದೇ 21ನೇ ತಾರೀಕಿಗೆ ಸೂರ್ಯಗ್ರಹಣ ಇಲ್ಲ. ಆ ಸೂರ್ಯಗ್ರಹಣ ಉಂಟಾಗ್ತೇ ಇರೋದೇ ರಾತ್ರಿ ಸಮಯದಲ್ಲಿ. ನಮಗೂ ಸೂರ್ಯಗ್ರಹಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಆ ದಿನ ಅಮಾವಾಸ್ಯೆ, ಸರ್ವಪಿತೃ ಅಮಾವಾಸ್ಯೆ ಅತ್ಯಂತ ಶುಭಯೋಗದಲ್ಲಿ ಬಂದದ. ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಆ ರೀತಿ ಆಚರಣೆಯನ್ನು ಮಾಡಿರಿ. ಸಮಯ ಕೂಡ, ಪೂಜಾ ಸಮಯ, ತರ್ಪಣ ಸಮಯ ಕೂಡ ಹೇಳ್ಕೊಡ್ತೀನಿ. ಆ ರೀತಿಯಾಗಿ ದಾನಗಳನ್ನು ಕೊಟ್ಟು ತರ್ಪಣವನ್ನು ಬಿಡ್ರಿ. ಇನ್ನೊಂದು, ಗರ್ಭಿಣಿ ಸ್ತ್ರೀಯರು ಸಹ ಯಾವುದೇ ರೀತಿ ಆಚರಣೆಯನ್ನು ಮಾಡುವಂತಿಲ್ಲ, ಏನೂ ಆಚರಣೆ ಇಲ್ಲ. ಯಥಾ ಪ್ರಕಾರ ಯಾವ ರೀತಿ ಇರ್ತೀರೋ ಅದೇ ರೀತಿಯಾಗಿ ಇರ್ರಿ. ನಿಮಗೂ ಕೂಡ ಯಾವುದೇ ದೋಷ ಇಲ್ಲ, ಯಾವ ನಕ್ಷತ್ರಕ್ಕೂ ಇಲ್ಲ, ಯಾವ ರಾಶಿಗೂ ಇಲ್ಲ, ಏನೂ ಇಲ್ಲ. ಅದಕ್ಕಾಗಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.